ನಮಸ್ಕಾರ ರೈತ ಬಾಂಧವರೇ, ತಮ್ಮೆಲ್ಲರಿಗೂ ಭೀಮಾಶಂಕರ್ ಮಾಡುವ ನಮಸ್ಕಾರಗಳು. ಇವತ್ತಿನ ದಿನ ಒಂದು ಗುಡ್ ನ್ಯೂಸ್ ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸಾಕಷ್ಟು ಬೆಳೆಗಳನ್ನು ನಾವು ಈಗ ಬೆಳಿತಿರ್ತಿದ್ದೀವಿ. ಬೆಳೆಯೋದ್ರಲ್ಲಿ ಸಾಕಷ್ಟು ಜನ ಬೆಳೆಯೋದ್ರಲ್ಲಿ ಲಾಗೋಡಿಗೆ ಆಗಿಲ್ಲ ಅನ್ನೋ ಮಾತು ಹೇಳ್ತಿರ್ತಾರೆ, ಲಾಸ್ ಆಗಿತ್ತಂತಾರೆ. ಅತ್ಯಂತ ಅತ್ಯಂತ ಕಡಿಮೆ ಖರ್ಚಿನಲ್ಲಿ ಸರಳವಾದ ಒಂದು ಎಳ್ಳು ಅಂತಕ್ಕಂಥ ಒಂದು ಒಳ್ಳೆಯ ಬೆಳೆ ಅದ, ಅದರಿಂದ ಒಳ್ಳೆಯ ಆದಾಯ ಅದ. ಈ ಒಂದು ಉತ್ತರ ಕರ್ನಾಟಕದ ವಿಜಯಪುರ ಜಿಲ್ಲಾದಾಗ ಒಂದು ಹಳ್ಳಿಯಲ್ಲಿ ಬಂದೇವಿ. ಈ ಹಳ್ಳಿಯಲ್ಲಿ ಒಬ್ಬ ರೈತರು ಅದಾರ, ಅವ್ರ ಪರಿಚಯ ಮಾಡಿಸ್ಕೊಡ್ತಿದ್ದೀವಿ.
ಅಲ್ಲಿ
ಆ ಎಳ್ಳನ್ನು ಅವ್ರು ಹೆಂಗೆ ಬಿತ್ತನೆ ಮಾಡ್ತಾರ, ಅದ್ರ ಆದಾಯ ಏನದ, ಅದರೆಲ್ಲ ಡೀಟೇಲ್ಸ್ ಆ ರೈತರ ಜೊತೆ ನಾನು ಮಾತಾಡ್ತೀನಿ ಈಗ. ನಮಸ್ಕಾರ ರೀ ಕಾಕಾರ.
ನಮಸ್ಕಾರ.
ತಮ್ಮ ಹೆಸರು ಪರಿಚಯ ಮಾಡಿಕೊಡ್ರಿ.
ಕಾಶಿಲಿಂಗಯ್ಯ ಸಿದ್ದಯ್ಯ ಗಾಳಿಮಠ.
ಸ್ವಾಮಿಗೌಡ್ರಿ.
ಸ್ವಾಮಿಗಳು.
ಕಾಶಿಲಿಂಗಯ್ಯ ಸಿದ್ದಯ್ಯ ಗಾಳಿಮಠ.
ಸಿದ್ದಯ್ಯ ಗಾಳಿಮಠ ರೀ.
ಇದು ಎಳ್ಳ ನೀವು ಎಷ್ಟು ವರ್ಷ ಆಯ್ತು ರೀ ಬೆಳ್ಯಾಕತ್ತಿ?
ಇದು 4 ವರ್ಷ ಐತ್ರಿ ನಾವು ಬೆಳಿಕತ್ತು.
4 ವರ್ಷ ಆಯ್ತು.
ಹ್ಞೂ.
ಇದ್ರಿಗಿಂತ ಮುಂಚೆ ನಿಮ್ಗೆ ಗೊತ್ತಿದ್ದಿದ್ದಿಲ್ಲ?
ಇಲ್ಲ ರೀ.
ಇದ್ರಿಗಿಂತ ಮುಂಚೆ ಹೊಲದಲ್ಲಿ ಏನು ಬೆಳಿತಿದ್ರಿ?
ಅದು ಗೋಧಿ, ಕಡ್ಲೆ, ಹತ್ತಿ.
ಬೆಳಿತಿದ್ರಿ.
ಹ್ಞೂ.
ಅಲ್ಲಿ ಆದಾಯ ಗೋಧಿಯಿಂದ ಏನು ಬರ್ತೈತ್ರಿ ನಿಮ್ಗೆ ಸೆಕೆಂಡ್ ಪೀಕ್?
ಅದಕ್ಕೆ ಕಮ್ಮಿ ಆದಿತ್ತು ರೀ, ಇದು ಸ್ವಲ್ಪ ಗುಣ ಆಗತ್ತೆ ರೀ ಅದಕ್ಕೆ.
ಗುಣ ಆಲಕತ್ತದ. ಗುಣ ಅಂತಂದ್ರೆ ಹಾಂ, ಡಬಲ್ ಬರ್ತೈತಿ.
ಅದು ಡಬಲ್ ರೀ. ಹಾಂ, ಡಬಲ್ ಬರ್ತದೆ ರೀ.
ಮತ್ತು ಕೊಯ್ಯೋ ಖರ್ಚ ಕಡಿಮೆ ಆತೈತಿ, ರಾಶಿ ಕಡಿಮೆ ಇರ್ತೈತಿ.
ಕೈಯಾಗ ಖರ್ಚು ಕಮ್ಮಿ ರೀ. ಹ್ಞೂ ರೀ.
ಅಂದ್ರೆ
ರಾಶಿ ಹತ್ತಲ್ಲ ರೀ, ಬರೀ ಕೊಯ್ಯೋದು ಖರ್ಚು ಅದೇ ರೀ. ರಾಶಿ ಜಾಡ್ಸೋದು ತಡನೇ ಇಲ್ಲ.
ಏನೂ ಇಲ್ಲ, ಸರಳ. ಅಂದ್ರೆ ಗೋಧಿ ಏನು ಹತ್ತಿ ಮಾಡ್ತಿರಲ್ಲ, ಎಲ್ಲ ಬೆಳೆಯಾಗತ್ತೆ ನಿಮ್ಗೆ ಈಜಿ ಅನ್ಸ್ಯದ.
ಅವಕ್ಕೆ ಸರಳ ರೀ ಇದು.
ರೊಕ್ಕನೂ ಹೆಚ್ಚಿಗೆ ಆಗ್ತದ, ಈಜಿ ಅನಿಸ್ತದ.
ಹಾಂ ರೀ. ಈಗ
ಇನ್ನೊಂದು ಏನಂತಂದ್ರೆ ಭೂಮಿ ಏನದ ಫಲವತ್ತೆ ಆಗ್ತದೆ.
ಫಲವತ್ತು ತಯಾರಾತು ರೀ.
ಈ ಗೋಧಿ ಮೆಕ್ಕೆಜೋಳ ಹಾಕಿದ ಬೆಳೆ ಮತ್ತೊಂದು ಬೆಳೆ ಚೆನ್ನಾಗಿ ಆಗಲ್ಲ.
ಏ ಚೆನ್ನಾಗಿ ಆಗಲ್ಲ ರೀ.
ಇದು ಹೆಂಗಂತಂದ್ರೆ ಉಳ್ಳಾಗಡ್ಡೆ ಹಾಕನ ಹೆಂಗೆ ಒಳ್ಳೆ ಬೆಳೆ ಬರ್ತೈತಲ್ಲ, ಈ ಒಂದು ಎಳ್ಳು ಹಾಕಿದ್ರಿಂದ ಮುಂದಿನ ಬೆಳೆ ಕಾಲಗಾಯಾಗಿ ಚಲೋ ಆಗ್ತದ.
ಹಾಂ, ಆ ಟೈಪ್ ಆಗ್ತದೆ ರೀ ಇದು. ಹಾಂ, ಚಲೋ ಆತು ರೀ. ಹ್ಞೂ.
ಇನ್ನೊಂದು ನಂತರ ಸಾಕಷ್ಟು ಮಂದಿ ಎಳ್ಳು ಮಾಡ್ಬೇಕಂದ್ರೆ ಹೇಳ್ಬೇಕು ಅನ್ನೋದು ಗೊತ್ತಿಲ್ಲ.
ಹ್ಞೂ ರೀ.
ಇದು ಯಾವ ಟೈಮ್ದಾಗ ಮಾಡಿದ್ರೆ ಒಳಿತ್ರಿ?
ಇದು ಯಾವ ತಿಂಗಳದ ರೀ ಅದು? ಎಳಮೆ ಬರ್ತದೆ ರೀ.
ಎಳ್ಳ ಮತ್ತೆ
2 ತಿಂಗಳದಾಗ ರೀ. ಹತ್ತಿ ತಗೊಂಡ್ರಿ. ಹಾಂ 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 ಹಾಂ.
ತಕೊಂಡು ಅಂದ್ರೆ ಎರಡನೇ ಪೀಕ ನಾವು ಫಸ್ಟ್ ಪೀಕ್ ಮಾಡ್ಕೊಂಡು ಮುಂಗಾರು ಹಿಂಗಾರಿ ಮಾಡೋದು ಒಳಿತು ಅಂತಾರ.
ಹ್ಞೂ.
ಬಿತ್ತನೆ ಮಾಡ್ಬೇಕಾದ್ರೆ ಒಂದ್ ಎಕರೆಗೆ ಎಷ್ಟು ರೈಸ ಹತ್ತವ್ರಿ?
ಒಂದು
ಆಮೇಲಾಗಿ ಮತ್ತೆ ಅದು ಬಿತ್ತನೆ ಮಾಡ್ಬೇಕಂದ್ರೆ ಬಿತ್ತಿರೋ ಅದ್ರ ಒಂದು ಇವು ಗೊಬ್ಬರ ಉಸ್ಕಿನ ಜೊತೆ ಮಿಕ್ಸ್ ಮಾಡಿ ಒಂದ್ ಎಕರೆಗೆ 3 ಗಿದನ್ ಹೋಗುವಂಗ ನೋಡ್ಕೋಬೇಕು.
ವೀರ ವೀರ ಹಾಂ, ಮಿಕ್ಸ್ ಅದ ರೀ. ಹಾಂ ಹಾಂ ರೀ. ಮಾಡಿದ್ರೆ ಅದು ನಾಟಲ್ಲ ರೀ.
ಈ ಉಳ್ಳಾರಿ ಹಾಕ್ತಾರಲ್ಲ ತಳ್ಳಗ್ ಮಡಿ ಹಂಗ
ಹಾಂ, ಸಜ್ಜು ಆಗಲ್ಲ ರೀ ಅದು. ಕಚಿ ಬಿಚ್ಚಿ ಬೀಳ್ತದಲ್ಲ ರೀ ಅದು.
ಅಟ್ಲೀಸ್ಟ್ ಒಂದ್
ರೀ.
ನಡೀತದೆ. ಭಾಳ ಗುಮ್ಮಿ ಬಿತ್ತಂದ್ರ ನಾಟಂಗಿಲ್ಲ.
ಹಾಂ, ನಾಟಲ್ಲ ರೀ. ಹ್ಞೂ ರೀ.
ನೀರಿನ ಎಷ್ಟು ದಿನಕ್ಕೊಮ್ಮೆ ನೀರು ಬೇಕು ಹಾಕಲ್ಲ?
ಇನ್ನೊಂದು 10 ದಿನಕ್ಕೊಂದು ನಡೀತದೆ ರೀ.
ಹೊಟ್ಟೆ ನೀರು ಬಿಡ್ಲಿಲ್ಲ ಅಂದಲ್ಲ ಮಳ.
ಏ ನೀರು ಬೇಕಾ ರೀ. ಅದು ಮಳೆ ಬರ್ತದೆ ರೀ, ಖಡಗತ್ತಾರೆ ಹೇಳ್ಬೇಕು.
ಹಾಂ ಹಾಂ, ಸರಿ ಹಂಗಿಲ್ಲ.
ಹ್ಞೂ, ಅದಕ್ಕೆ. ಹಾಂ ರೀ.
ಈಗ ನಿಮ್ಗೊಂದು ಉದಾಹರಣೆ ಹೇಳ್ಬೇಕಂದ್ರೆ ನಿಮ್ದು ಎಷ್ಟು ಎಕರೆ ಇದು ಹೊಲ?
5 ಎಕರೆ ಅದ ರೀ ಅದು.
5 ಎಕರೆ. ಈಗ ಎಳ ಮಾಡಿರಿ ಏನು?
ಹೇಳ್ರಿ. ಬಿಟ್ಟಿವಿ ರೀ.
ಹಾಂ ರೀ.
ಒಮ್ಮೆ ಚೀಲ ರೀ.
ಒಂದ್ ಎಕರೆಗೆ 2 ಚೀಲ ಬಿದ್ದಂಗೆ ಐತಿ.
ಹಾಂ, ಎಕರೆ.
ಏನೇ 100 ಒಂದ್ 2 ಚೀಲ ಅಂತಂದ್ರೆ 3 ರೂಪಾಯಿ ಒಂದ್ ಎಕರೆಗೆ ಬಿಟ್ಟು
3,000 ಗೊಬ್ಬರ ರೀ. ಅದು ಸ್ವಲ್ಪ ಪಾಯಿಂಟ್ ಸ್ವಲ್ಪ.
ಹೊಡ್ಕೊಂಡ್ರಿ ಒಂದ್ ಬರ್ತೈತೆ.
ಹಾಂ, ಸ್ವಲ್ಪ.
ಒಂದ್ ಸಾರಿ ಎಣ್ಣೆ ಹೊಡ್ಕೊಂಡ್ರಿ.
ಅನ್ನೋದು ಐತೆ ಏನೂ ಹೈ ಆಗಿಲ್ಲ.
ಏನು ಹೈಯಲ್ಲ ಇದ್ರ ಏನು. ಹಂದಿ ದನ ಎಲ್ಲ.
ಹಾಂ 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 ಬಟ್ ಟೆನ್ಷನ್ ಫ್ರೀ ಅದ.
ಹ್ಞೂ.
ಇದು ಒಂದು ನಿಮ್ಗೆ ಒಳ್ಳೆ
ಬೆಳಿತಾರೆ ವರ್ಷ ರೀ.
ನಿಮ್ಮದು ನೋಡಿ ಬೆಳೆಯಾಕತ್ತಾರ.
ಹಾಂ, ನಮ್ಮದು ನೋಡ್ಕಿ ಎಂಟು ಅನುಭವ ಬೆಳಿಗತ್ತಾರ ಅವರು ರೀ.
ಹಾಂ ಹಾಂ
ಅವು.
ಹಾಂ. ನೀವು ಬೆಳೆದಿದ್ದು ಎಷ್ಟು ರೀ ಅದರಲ್ಲಿ?
ಇವು ಎರಡನೇ. ಚಲೋ ಅನ್ಸ್ಯಾರಿ.
ಇದ್ರಿಗಿಂತ ಬೇರೆ ತಳಿನೂ ಕೇಳಿದ್ದೆ, ಬೇಕಂದ್ರೆ ಹುಡ್ಕ್ಯಾಡಕತ್ತೀರಿ, ಕೇಳಿರಿ, ಸಿಕ್ಕಾಗಿರಿ.
ಹಾಂ, ಬೇರೆ ರೀ ಹುಡುಗಾಗತ್ತೀವಿ ರೀ. ಯಾವ ರೀತಿ ಕಡೆ ಮುಂದೆ ತಯಾರು ಮಾಡಿ ಇದ್ರ ಬಗ್ಗೆ.
ಹಾಂ, ಇವು ಮಾಡಕ್ಕೆ ಮೊದಲು ಇದು ಮಾಡಿದ್ರೆ ಕಾಯ್ದು ಇಡ್ತೀರಲ್ಲ.
ಏ, ಇದು ಚಲೋ ಅದ ರೀ.
ನಾಳೆ ಇದು ನಮ್ದು ಯೂಟ್ಯೂಬ್ ಚಾನಲ್ ಅದ, ಸಾವಿರಾರು ಜನ ರೈತರು ನೋಡಿ ಅಲ್ಲಿ ಬೀಜ ಸಿಗ್ತಾವಲ್ಲ, ಅವ್ರು ಕಾಲ್ ಮಾಡ್ಬೋದಲ್ಲ ನಿಮ್ಗೆ ಅವರು.
ಹಾಂ, ಇಡ್ತೀವಲ್ಲ ರೀ. ಸಿಗ್ತಾವ್ರಿ ಅಲ್ಲಿ ಒಂದು ಎರಡು ಕಟ್ಟಿ ಇಡ್ತೀನಿ ರೀ. ಮಾಡಿ ಬರ್ಬೇಕಾದ್ರೆ ಫೋನ್ ನಂಬರ್ ರೀ
ಇತ್ತಂದ್ರೆ ನಿಮ್ಮದು ರೇಟ್ ಏನವ ನೋಡ್ಕೊಂಡು ಹೇಳ್ತೀರ ಹೆಂಗೆ ಏನು
ಕೊಡೋದ್ರಿ ಅದ್ರದ್ದು ರೀ.
ಹೆಚ್ಚಮ್ ನೋಡ್ಕೊಂಡು ಕೊಡ್ತೀರಿ.
ಬಿತ್ತೋರಿಗೆ ಏನು ಹೆಚ್ಚು ಕಮ್ಮಿ ಕೊಡೋದು ಏನು ರೀ.
ರೈಟ್ ರೀ.
ಹ್ಞೂ.
ನಿಮ್ದೊಂದು ಮೊಬೈಲ್ ನಂಬರ್ ಹಾಕಾಕರ್.
ಯಾವುದು?
ಈಗ 4 ವರ್ಷ ಹೇಳಕ್ಕಾಗಿ ಇನ್ನೇನದಂದ್ರೆ ಹತ್ತಿ ಬಿಟ್ಟು ದೂರ ಹೋಗ್ಬಿಟ್ರಿ ನೀವು.
ಹಾಂ ರೀ. ತಗೊಂಡು ಹಾಕ್ತೀವಿ ರೀ.
ಅಲ್ಲ, ಹತ್ತಿದು 1 ಎಕರೆ 10 1 ಎಕರೆ ಹೈರಾಣ
ರೀ.
ಒಂದು
ಇಲ್ಲ ನೋಡ್ರಿ. 9 ರೀ.
19 ರೀ.
68.